Sharanappa Kolkar ಇವರಿಗೆ ಧನ್ಯವಾದಗಳು. ದಯವಿಟ್ಟು ಸಮಯದ ಅಭಾವವಿರುವ ಕಾರಣ ತಮ್ಮ ಅನಿಸಿಕೆಗಳನ್ನು ಬೇಗ ಮುಗಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಇದೀಗ ಸನ್ಮಾನ್ಯ ಶ್ರೀ ಡಾಕ್ಟರ್ ಬಸವರಾಜ್ ಕ್ಯಾವೇತರ್, ಮುಖ್ಯಸ್ಥರು, ಕೆ ಎಸ್ ಆಸ್ಪತ್ರೆ, ಕೊಪ್ಪಳ ಇವರು ಈ ಕಾರ್ಯಕ್ರಮದ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲ. ಈ ನಾಡಿನ ಆರಾಧ್ಯ ದೇವರು ಆದ ಡಾಕ್ಟರ್ ಸಂಗನ ಬಸವ ಮಹಾಸ್ವಾಮಿಗಳನ್ನು ನೆನೆಯುತ್ತಾ ಈ ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಸಿದ್ದೇಶ್ವರ ದೇಶಿಕರ ನಿರಂಜನ ಜಗದ್ಗುರುಗಳು ಜಗದ್ಗುರುಗಳು ಬೂದ್ಗುಂಪ, ಹಾಲ್ಸಮುದ್ರ ಮತ್ತು ತಿಮ್ಮಾಪುರ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಹರಗುರು ಶರಣಮೂರ್ತಿಗಳ ಎಲ್ಲ ಶರಣರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಇನ್ನೋರ್ವ ಹಿರಿಯರು ಹಾಗೂ ರಾಜ್ಯ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರೂ ಆಗಿರುವ ಸೋದರ ಶ್ರೀ ಶಿವರಾಜ್ ತಂಗಡಿಗೆಯವರೇ ಹಾಗೂ ಇನ್ನೋರ್ವ ಸೋದರರು ಹಾಗೂ ಮಾಜಿ ಶಾಸಕರೂ ಆದ ಬಸವರಾಜ್ ದಡೇಶ್ಗೂರ್ ಅಣ್ಣನವರೇ, ಈಗ ತಾನೇ ತಮ್ಮನ್ನುದ್ದೇಶಿಸಿ ಮಾತನಾಡಿದ ಹಾಗೂ ಮಠದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಸಮಾಜದ ಬಗ್ಗೆ ತಮ್ಮೊಂದಿಗೆ ಹಂಚಿಕೊಂಡಂಥ ಶ್ರೀ ಶರಣಪ್ಪ ಕೋಲ್ಕರ್ ಅವರೇ ಹಾಗೂ ಅವರಿವರೆನ್ನದೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ಮುಂದೆ ಆಸೀನರಾಗಿರ್ತಕ್ಕಂಥ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತ ಸಮೂಹವೇ, ಇವತ್ತೊಂದು ಈ ಗ್ರಾಮಕ್ಕೆ, ಈ ಊರಿಗೆ ಒಂದು ಐತಿಹಾಸಿಕ ದಿನ. ಕಳೆದ ಮೂವತ್ತು ವರ್ಷಗಳಿಂದ ಈ ಮಠಕ್ಕೆ ಸ್ವಾಮೀಜಿಯವರು ಇರ್ಲಾರ್ದನೇ ನಡೆಸ್ಕೊಂಡು ಹೋಗ್ತಾ ಇತ್ತು. ಇವತ್ತು ಸ್ವಾಮೀಜಿಗಳನ್ನು ಕರ್ಕೊಂಡು ಬಂದು ಅವ್ರ ಪಟ್ಟಕ್ಕೆ ಕೂಡಿಸಿ ಇವತ್ತು ನಡೆಸ್ಕೊಂಡು ಹೋಗಂಥ ಒಂದು ಸಮಯ ಬಂದಿದೆ.
ಆ ಸಮಯದಲ್ಲಿ ನನ್ನನ್ನು ಕರೆದು ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಭಕ್ತ ಸಮೂಹಕ್ಕೂ ಮಠಕ್ಕೂ ನಾನು ನಿಜವಾಗ್ಲೂ ಚಿರಋಣಿ. ಇಂಥ ಒಂದು ಐತಿಹಾಸಿಕ ದಿನಕ್ಕೆ ನನಗೆ ವೇದಿಕೆ ಮೇಲೆ ಕೂಡಿಸಿ ಇಲ್ಲಿ ಕರೆದಿದ್ದಕ್ಕೆ ನಾನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ, ನಮ್ಮ ನಾಡು ಶರಣರ ನಾಡು, ಸನ್ಯಾಸಿಗಳ ನಾಡು. ಈಗ ತಾನೇ ಹೇಳಿದರು ಸನ್ಯಾಸಿಗಳಂದ್ರೆ ಯಾರು, ಸಂತರಂದ್ರೆ ಯಾರು, ಶರಣರಂದ್ರೆ ಯಾರು ಅಂತೇಳಿ. ಇವತ್ತು ಜಗತ್ತಲ್ಲಿ ಅನೇಕ ದೇಶಗಳಿದ್ದಾವೆ. ಆ ಒಂದೊಂದು ದೇಶಗಳು ಒಂದೊಂದಕ್ಕೆ ಖ್ಯಾತಿಯನ್ನು ಪಡೆದಿದ್ದಾವೆ. ನಾವೊಂದು ಅಮೇರಿಕ ತಗೊಂಡ್ರೆ ಅದು ಒಂದು ಖ್ಯಾತಿಗೆ ಪಡೆದಿದೆ, ಒಂದು ಚೈನಾ ತಗೊಂಡ್ರೆ ಒಂದು ಟೆಕ್ನಾಲಜಿ ಖ್ಯಾತಿ ಪಡೆದಿದೆ. ಆದರೆ ಇದರ ಜಗತ್ತಲ್ಲಿ ಒಂದೇ ಒಂದು ದೇಶ ಅದು ಯಾವುದಕ್ಕೆ ಖ್ಯಾತಿ ಪಡೆದಿದೆ ಅಂತಂದರೆ ಟೆಕ್ನಾಲಜಿಗೂ ಖ್ಯಾತಿ ಪಡೆದಿದೆ, ಹಣದಲ್ಲೂ ಖ್ಯಾತಿ ಪಡೆದಿದೆ, ಬಟ್ ಸಂಸ್ಕೃತಿಯಲ್ಲಿಯೂ ಖ್ಯಾತಿ ಪಡೆದಿದೆ. ಹಲವಾರು ದೇಶಗಳು ಸಂಸ್ಕೃತಿ, ಶರಣರ ಸಂಸ್ಕೃತಿ, ಸನ್ಯಾಸಿ ಸಂಸ್ಕೃತಿ ಅನ್ನೋದು ಅವರು ತಿಳ್ಕೊಂಡಿಲ್ಲ, ಇಲ್ಲಿ ಬಂದು ಅಧ್ಯಯನ ಮಾಡಿ ತಿಳ್ಕೊತಿದ್ದಾರೆ. ಅಂಥ ಒಂದು ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ನಾಡು ಇವತ್ತು ಶರಣರಿರ್ಬೋದು, ಸನ್ಯಾಸಿಗಳಿರ್ಬೋದು, ನಮ್ಮ ನಾಡನ್ನ, ನಮ್ಮ ಕೊಳೆಯನ್ನು ತೊಳೆದು ನಮಗೆ ಅಕ್ಷರ ದಾಸ ದಾಸೋಹ ಮಾಡಿ ನಮ್ಮ ನಾಡನ್ನು ಒಂದು ಸಂಸ್ಕೃತಿ ನಾಡನ್ನಂತ ನಿರ್ಮಾಣ ಮಾಡಿದ್ದು ತುಂಬ ಒಂದು.